ಏನೋ ಯವ್ವ, ಮನ್ಯಾಗ ಮೂರ್ ಮಂದಿ ಗಂಡಸ್ ಮಕ್ಳು, ಮೂರ್ ಮಂದಿ ಸೊಸ್ತ್ಯಾರ ಇದ್ದು ಈ ಮನ್ಯಾಗ ನೆಮ್ಮದಿ ಇಲ್ದಂಗ ಆಗ್ ಕುಂತದ ನೋಡು. ಆಕಿ ನೋಡಿದ್ರ ದೊಡ್ಡ ಸೊಸಿ ಮೂರಾಗ ಹೊಟ್ಯಾಗ ಕೂಸು ಮುಡಾರ್ದಾಗ ತವ್ರ ಮನೆಗೆ ಹೋಗಿ ಕೂತಾಕಿ ತಿರುಗಿ ಹಾಡದ ಕೂಸು 5 ತಿಂಗಳದಾಯ್ತು, ಆಕಿ ಬರುವಳು. ಇವ್ರ ಇಬ್ರಕಿಬ್ರು ನೋಡಿದ್ರ ಆಕಿನ ಕೂದಲು ಈಕಿನ ಕೈಯಾಗ, ಈಕಿನ ಕೂದಲು ಆಕಿನ ಕೈಯಾಗ, ಇವ್ರು ಜಗಳ ಆಡೋರು. ಅವ್ ಎರಡು ಮಕ್ಕಳು ನೋಡಿದ್ರ ದೇಶ ಸೇರ್ದು ದುಡ್ದು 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 ರೊಕ್ಕ ಹಾಕೋದು, ಇವ್ರು ಕೂತು ತಿಂದು ಇವ್ರು ನಾಟಕ ಮಾಡೋದು. ಇದೊಂದು ಸಣ್ಣ ಮಗ ಅದ ಇಲ್ಲೇ ಊರು ಹಿಡ್ಕೊಂಡು. ಏನು ಮಾಡ್ಬೇಕು ಯವ್ವ? ಒಂದು ಕಪ್ ಚಾರೆ ತಗೊಂಡ್ ಬರ್ರಿ ಯವ್ವ, ಎಷ್ಟೊತ್ತಾಯ್ತು? ಏನ್ ಗಮ್ಮತ್ ಮಾಡ್ಲಕತ್ತೀರಿ? ಇಬ್ಬರಿಕಿಬ್ರು ಹಣಕೆ ಹಾಕ್ತೀರಿ ನೋಡ್ತೀರಿ, ಒಳಗೆ ಹೋಗ್ತೀರಿ, ಹಣಕೆ ಹಾಕ್ತೀರಿ ನೋಡ್ತೀರಿ, ಒಳಗೆ ಹೋಗ್ತೀರಿ. ಬರ್ರಿ ನಿಮ್ಮ.
ನೋಡೀಗ ಕುತ್ರು ಅಂದ್ರ ಕುತ್ತೇ ಬಿಡ್ತಾ, ಗೋಡೆ ಬಡ್ದ ಹೆಣ ಕುತ್ತಂಗ. ಬಾಲ್ ಒದ್ರಾಡಕತ್ತ ಈಗ. ಮತ್ತೇನ್ ಕಂಬಿತ್ತೆ ನೀ ಒದಾಡಕ?
ಏನಾಗ್ಯದ? ಎದಕ್ ಒದಾಡಕತ್ತಿ ಬಾಗಲ ನಿತ್ತಿ?
ಚಾ ತಗೊಂಬತ್ ನೋಡ್, ಚಾ ಒಯ್ದು ಕುಡು.
ಒಯ್ದು ಕುಡು. ಏನ್ ಮಾಡತ್ತಿ ಮುಂಜಾನೆ ಹಿಡ್ದು?
ಏನ್ ಮಾಡ್ತಿ ಅಂದ್ರ ಒಯ್ದು ಕುಡು. ನಿನಗೇನಾಗ್ಯದ?
ನಿನಗೇನಾಗ್ಯದ?
ಕೈಗೆ ದೊಡ್ಡ ರೋಗ ಬರ್ದ ನನಗ.
ಚಲೋ ಬಡ್ದದವ ರೋಗ.
ಒಯ್ದು ಕುಡು, ಗಸ್ ನಂಗ್ ಒಯ್ದು ಕೊಡಲ್ಲ ಅಣ್ಣ.
ಒಯ್ದು ಕುಡು. ಏನ್ ಮಾಡಕತ್ತಿ ಮುಂಜಾನೆ ಹಿಡ್ದು?
ಬರೇ ಯಾವತ್ ನೋಡ್ರ ಮನ್ಯಾಗ ಕೆಲಸ ಬಗ್ಸಿ ನಾನೇ ಮಾಡ್ತೀನಿ ಅಂದ್ರ ಅಡ್ಡ ಕಡ್ಡಿ ಎತ್ತಿ ಇಡ್ತೀನಿ. ನನ್ ಹಣಿ ಬೇರೆ ತಪ್ಪ ಬೀಳ್ತಾವ, ನಾನೇ ಒಯ್ದು ಕೊಡ್ತೀನಿ. ಕೂತದ್ ನೋಡಿ, ಕೂತಂದ್ರ ಕುತ್ತೇ ಬಿಡ್ತದ. ತಗೋ ಹಿಗ್ಗು ಚಾ.
ಯಾಕ ನನಗೆ ನಾನು ದನ ಕರ ಏನ್ ಮಾಡ್ದೆ? ಏನ್ ಮೊಸರು ನೀರು ಕುಡ್ದಂಗ ಹೇಗೆ ಚಾಲಕತ್ತಿದೆ? ನನ್ನ ಮಕ್ಳು ದುಡ್ದು ನನ್ನ ತಂದು ಕುಡ್ಲಕ್ಕೆ ನಿನಗೇನ್ ತ್ರಾಸ?
ದನ ಕರ ಇದ್ದಂಗೆ ನೀ ನಮ್ ಪಾಲಿಗೆ.
ಹೌದವ್ವ, ನಿಮ್ ಪಾಲಿಗೆ ನಾಯಿ ಅಂದಿರ ಚಲೋ ಆಯ್ತು.
ಅಲ್ಲ ಅತ್ತಿ, ನಿಂಗ್ ಜನ ಬಿತ್ತಳಲ್ಲ, ದೊಡ್ಡ ಸೊಸೆ ಅಂದ್ರ ಹೋಗಿ ತೋರ ಮನ್ಯಾಗ ಕೂತಾಳ. ಹಡಿದಿ ಮತ್ತ ಒಂದ್ ವರ್ಷ ಸಾಲಕ್ ಬಂದದ ಈಗ ಪಾರ್ ನಡೀತದೆ ಅನ್ಸುತ್ತ. ಹೋಗಕಿ ಕರ್ಕೊಂಡ್ ಬರೋದಿಲ್ಲ, ತಾನು ಬರೋದಿಲ್ಲ, ನಮಗೆ ನಡ್ಸೋದ್ ಮಾಡ್ತಿ.
ಇವ ಬರ್ತಾ ತಗೋ ಆಕಿನ ಗಂಡನೇ ಮತ್ತ.
ಬರ್ತಾಳ ಬರ್ತಾಳ ಅಂದ ಅಲ್ಲೇ ಶಡಿದ್ ಕುಂದಿರ್ತಾಳ ಆಕಿ. ನಾಳೆ ನಾವ್ ಸತ್ತ ಮೇಕ ನಮ್ಮ ಹಣಕ್ಕೆ ಬರಂಗ್ ಕಾಣ್ತಾ ಆಕಿ.
ಈ ಆಕಿಂದು ಮನಿ ಅದ, ಆಕಿಂದು ಸಂಸಾರದ, ಆಕಿನ ಗಂಡ ದೇಶಕ್ಕೆ ದುಡ್ಲಿಕ್ ಹೋಗ್ಯಾನ. ಮತ್ತ ಗಂಡನೇ ಇಲ್ಲದ ಬಂದಿಲ್ಲ. ಈಗ ಹೋತಾಳ. ಅವನು ನೀನ್ ರಾತ್ರಿ ಫೋನ್ ಹಚ್ಚಾನ, ಯಾವ ತಮ್ಮ ಕಳ್ಸು ಕರ್ಕೊಂಡ್ ಬರ್ಲಕತ್ತ, ಕಳಿಸ್ತೀನಿ ಕರ್ಕೊಂಡ್ ಬರ್ತಾನ. ಆಕಿನೂ ಬೆರಿಕೆನ, ನೀವು ಬೆರಿಕೆನ. ಮತ್ತೆ ನೀವು ಹೊಸ ಮಂದಿನ ನಾ ಏರ್ ಚಡ ಬಿದ್ದಾಗ ನಾ ಶೇರ ನೀ ಸವಾ ಶೇರ ಅನ್ಕೋತ ನಿಂತ್ರ ಮನೆ ಸಂಸಾರ ನಡೀತದಿದು.
ಮೊದಲಿನ ದೊಡ್ಡ ಸೊಸಿಗ್ ಹೇಳವ, ನಮಗ್ ಹೇಳಬೇಡ ನೀ.
ಎಲ್ಲರೂ ಆಟೆ.
ಯಾಕ ಗಂಡಿಲ್ಲ ಮತ್ತೆ ಅಕ್ಕನ ಗಂಡ ಬಿ ಹೋಗಿಲ್ಲ ದುಡ್ಲಿಕ್ಕ?
ಹ್ಞೂ, ಆಕಿನ ಗಂಡನ ಹೋಗ್ಯಾನ.
ಮತ್ತ ಆಕಿ ಹೇಳಲ್ಲ ಈಗ.
ಅಯ್ಯೋ, ಮತ್ತ ಆಕಿ
ಆಕಿಗೇನಾಗ್ಯದ ಬಂದಿರ್ಲಿಕ್ಕ ಇಲ್ಲಿ?
ಅಲ್ಲ, ನೀನ್ ಆಕಿ ಹೊಟ್ಲಳ ಹಡ್ಲಿಕ್ ಹೋಗ್ಯಾಳ, ಏನೋ ಜಗಳ ಮಾಡಿದಳು ಹಾದಳು, ಅದಾಯ್ತು.
ಮೂರರಾಗಿದ್ದಾಗ ಹೋಗ್ಯಾಳ ಆಕಿ ತಿರುಗಿ.
ಕೂಸ್ ನಡ್ಲಿಕ್ಕ ಆಗ್ಯದ ಅನ್ಸೋದ್ಯ, ಇನ್ನ ಬರವಳಕಿ.
ಬರ್ತಾ ಅಥವಾ ಕಳಿಸ್ತೀನ ನಿನ್ ಗಂಡ ಹೋತಾನ ಕರ್ಲಿಕ್ಕ.
ಬರ್ತಾತೋ. ನನ್ ಗಂಡ ಕಳಿಸ್ಬೇಡ ನೀ. ನೀ ಹೋಗೋದೈತಿ, ನಿನ್ ಸೊಸೆ ಬೇಕಾಗಿತ್ತಂದ್ರ ನೀ ಹೋಗ್ ಕರ್ಕೊಂಡ್ ಬಾ ಬೇಕಾದ್ರ.
ಅಂತ ನೀನ ಮತ್ತ ಮೈದನ ಹೋಗಿ ಕರ್ಕೊಂಡ್ ಬರ್ತಾನ. ಹಿಂಗಾಕವ ಇನ್ನ ಬರ್ಲಿಕ್ ಲೇಟ್ ಆಗ್ತದವ. ಎಲ್ಲ ಫೋನ್ ಹಚ್ಚಿ ಹೋಗಿ ತಮ್ಮ ಕಳ್ಸು ಕರ್ಕೊಂಡ್ ಬಾ ಅಂತ ಹೇಳ್ತಾನ, ಹೋತಾನ.
ಅದನ್ ತಮ್ಮಗ್ ಇಟ್ರಿ ಮೂಲ್ ಮಾಡಿ ಎಲ್ಲಾರು ಕರ್ಕೊಂಡ್ ಬರ್ಲಿಕ್ಕ ಬಂದಾರ ಹೋದಾರ್ಗೆಲ್ಲ ಕರ್ಕೊಂಡ್ ಬರ್ಲಿಕ್ಕ.
ಕಿರಿ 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 ಸಾಕಾಗ್ಯದವ, ಯಾ ಸ್ವಸ್ಥ.
ನಿಂದು ನಮಗ್ ಸಾಕಾಗ್ಯದವ ಎಂದ.
ಏನಾತವ ಏನಾತ ನಿಮ್ ಕಿರಿಕಿರಿ? ಮಕ್ಕೊಂದ್ರ ಮುಕ್ಕೊನ ಕೊಡಲ್ರ ಒಂದ್ ತಾಸ್ ಬಿಸಿಲಾಗ ಮಧ್ಯಾಹ್ನದಾಗ. ನಿನಗೆ ನೀಯಾರ ಹೇಳಿ, ನೀ ಯಾರೊಬ್ಬರು ಬಾಯ್ ಬಿಡ್ರಿ, ಹಿಂಗ್ಯಾಕ್ ಕುಂತೀರಿ ಇಬ್ರು? ದೇವ್ ಬಿಡ್ತಾರ ನಮ್ಮನಿ.
ಎಷ್ಟ್ ಹೇಳ್ಬೇಕು ನಿಮ್ಮ ಅವಾಗ ನಮ್ಮ ಹಣಿ ಬರಕ ಬರೇ ಹೊಯ್ಕೊಳ್ಳೋದೇ ಅದ ಇದ್ರದು.
ಹ್ಮ್, ಹೇಳವ ನೀ. ಹೇಳ ನೀ ಹೊಯ್ಕೋ ಈಗ.
ನೋಡ ಹಂಗ ಅದು ಇದು ಅಂದ್ರ ನಾನು ನನಗ ಹೊಯ್ಕೊಡ್ ಕಳ್ಸಿಬಿಟ್ರಿ.
ಮತ್ತ ಆಕೆ ಹೊಯ್ಕೊಂಡ್ಲಿ ನಿಂದ ಹೇಳ ಈಗ.
ಅಲ್ಲೋ ಮನ್ಯಾಗ ಜಿದ್ದ ಊಟ ಮಾಡ್ತಾರೆ. ನಾವ್ ಒಂದು ಕಪ್ ಚಾ ಬೇಡದ್ರ ಎಷ್ಟು ಒದರಾಡಕತ್ತಾಳ, ಒಟ್ಟು ಮಾತಾಡ್ಕೊಡುವಳು. ತಂದು ಹಿಗ್ ನೀ ನಮ್ಮ ಪಾಲಿಗೆ ದನ ಕರನೇ ಐತಿ ಅಂತ ಹೇಳಿ ತಂದು ಮೊಸರು ನೀರು ಹಿಗ್ದಂಗ ಹಿಗ್ತಿ ಹಿಗ್ತಿ ಅಂತ ಚಾ ಎಕ್ಕರ್ಸಿದಳು. ಅದಾಯ್ತು. ಈಗ ನಿಮ್ಮ ಅಣ್ಣನ ಹೆಂಡತಿ ಮತ್ತಾಕಿ ಮೂರಾಗ ಇದ್ದಾಗ ಜಗಳ ಮಾಡ್ಕೊಂಡು ಕಿರ್ಕಿರಿ ಮಾಡ್ಕೊಂಡು ತವ್ರ ಮನೆಗೆ ಹೋಗಿ ಕೂತಾಕಿ ಈಗ ಹಡ್ದಾಳ. ಏನೋ ಬಂಗಾರ ಗಂಡ ಮಗ ಹುಟ್ಟ್ಯಾದ, ಚಲೋದಾಯ್ತು ಅನ್ವಾಳು. ಅಯ್ಯ ಆಕಿ ಕರ್ಕೊಂಬ ಹೋಗು, ಆ ಸೊಸಿಗೆ ನಡ್ಸ್ಕೊಲ್ಲ ನಮಗ್ ನಡ್ಸ್ಕೊತಿ ಅಂತ.
ಬರಬರಿ ಆಕಿ ಅನ್ನೋದು. ಮತ್ತೆ ಎಷ್ಟ್ ದಿನ ಬಿಡ್ತಿ ಅಲ್ಲೇ? ಎಷ್ಟ್ ದಿನ ಆಯ್ತು ಹೋಗಿಕಿ?
ತಿರುಗಿ ಹೋಗಿ ಒಂದ್ ವರ್ಷ ಅಲ್ಕ್ ಬತ್ತಿ ಈಗ.
ಅದೇಪಾ ನಾ ಏನ್ ಹೇಳಕತ್ತೀನಿ, ಅಣ್ಣ ನಿನ್ ರಾತ್ರಿ ಫೋನ್ ಹಚ್ಚಾನ ಮಾತಾಡೀನಿ. ಮತ್ತ ನೀ ಹೋಗು ತಮ್ಮ ಕಳ್ಸ ಯಾವಾಗ ಕರ್ಕೊಂಡ್ ಬರ್ಲಕ್ಕಂತ ನಿನ್ ಮುಂದೆ ಹೇಳ್ಬೇಕೇನೋ ಸುಧಾರಾಸನದಾಗ ಈಕಿ ಬಂದ್ ರಾಮಾಯಣ ಹೊಡ್ಯಾಳ.
ಇನ್ನೊಂದ್ ವರ್ಷ ಅಲ್ಲೇ ಬಿಡು. ಮತ್ ಸೀಟ್ ಬರಲ್ಲ ಅವ್ರಿಗೆ? ಏಟ್ ಅಂತ ಮಾಡ್ಬೇಕು ಅವ್ರು?
ಇನ್ನೊಂದ್ ವರ್ಷ ಇನ್ನೊಂದ್ ಎರಡ್ ವರ್ಷ ಅಲ್ಲೇ ಬಿಡು.
ಅಲ್ಲೋ ನಿನ್ನ ಮತ್ತೆ ಇವನಿಗೆ ದೇವ್ರು ಇನ್ನ ಮಕ್ಕಳೇ ಕೊಟ್ಟಿಲ್ಲ.
ಹಾ, ನೀಟ್ ಅಂತ ತೋರ್ಸು. ಮಂದಿ ಇಟ್ ಅಂತಾರ ಮಕ್ಕಳಿಗಿಲ್ಲ ಮಕ್ಕಳಿಗೆ ಅಂತ ಹಡತ್ತಾಯಿ ನೀನೇ ಅಂತಿ, ಮತ್ ಮಂದಿ ಇಟ್ ಅನ್ನಂಗಿಲ್ಲ ನಮಗ.
ಮನನವ್ರ ಅಂದಾಗ ಮಂದಿ ಎಟ್ಟ ಅನ್ಬ್ಯಾರ್ದು.
ನಾ ಮನ್ಯಾನವ್ರದ್ದು ಹೊರಗಿನವ್ರದ್ದು ಉದ್ದೇಶ ಮಾತಾಡ್ಲಿಲ್ಲ, ಹಂಗೂ ಅಲ್ಲಿಲ್ಲ. ಅಲ್ಪ ಈಗ ಮೂರು ಮಂದಿದು ಒಂದೇ ಹಂತದಾಗ ಲಗ್ನ ಆಗ್ಯದ, ಹೌದಾ? ಆಕಿಗೆ ದೇವ್ರು ಕೊಟ್ಟದ, ನಿಮ್ಗಿನ್ನ ಕೊಟ್ಟಿಲ್ಲ. ಈಗ ಆಕಿ ಬಾಣೆ ತರ್ಕತ್ ಹೋಗ್ಯಾಳ, ಆಕಿನ ಕೂಡ ಎದುರು ಜೀತಿ ಇವ್ರದು.
ಬ್ಯಾಳೆ ತನಕ 3 ತಿಂಗಳಿಗೆ ಹೋಗ್ತಾರ ಬ್ಯಾಳೆ ತನಕ.
ಏನೋ ಕಿರಿಕಿರಿ ಬಂತು, ಮನ್ಯಾಗ ಜಗಳ ಮಾಡ್ಕೊಂಡ್ ಹೋಗ್ಯಾಳ, ಏನ್ ಮಾಡ್ಬೇಕು?
ನೀ ನಮಗ ರಗಡ್ ಕರ್ಕೊಂಡ್ ಬರ್ತಿ, ನಾವ್ ಹೋಗ್ಬೋದಾಗಿತ್ತಲ್ಲ.
ಯಾರ ಸಂಬಂಧ ಮತ್ ಜಗಳ? ಮತ್ ಬರಬರೇಕೆ ಅನ್ನೋದು. ಮತ್
ಆಕಿ ಒಂದ್ಸರ ಬೇರೆ ಕೇಳ ದಕ್ಕಸ್ಕೋಬೇಕು, ಏನ್ ಮಾಡ್ಬೇಕು?
ಏ ಹೋಗ್ ನೀನು ನಡಿ, ನಿನ್ ತಾರು ಮನಿ ಬಿಟ್ಬಿಟ್ಟು ನಾನು ಹೋಗಿ ಒಂದ್ ವರ್ಷ ಇದ್ ಬಾ ನೀನು ಹೋಗಿ.
ನಾ ಯಾಕೆ ಹೋಗ್ಲಿ? ಸಂಸಾರ ಮಾಡಕ್ ಬಂದಿನ. ಆಕಿನಾಗ ಹೋಗೋದಿತ್ತ ಅವಾಗ ಹೋಗ್ತಿದನ.
ಏನು ಹೆಂಡ್ರು ಸಿಕ್ರ ಯಪ್ಪ ಈ ಮನಿಗೆ, ಏನ್ ಸ್ವಸ್ತ್ಯಾರ ಸಿಕ್ರ ಯಪ್ಪ ಈ ಮನಿಗೆ. ಆರ್ತಿ ತಗೊಂಡ್ ಬೆಳಗಬೇಕು ನೋಡು ಗೌರವ ಗೋಳಿಗೆ ಇವ್ರಿಗೆ. ಏನು ನೀವು ನೋಡಿದ್ರ ಅದ್ರ ಶಾರಿಗೆ ಹಿಡ್ಕೊಂಡ ತಿರಗದ, ಅದ್ರ ಶಾರಿಗೆ ಹಿಡ್ಕೊಂಡ ತಿರಗದ. ನಿಮಗಂತ್ರ ಅದು ಕಲ್ತೇ ಬಿಟ್ರಿ ನೀವು ಪಾಠನೇ.
ನೀನು ಹಂಗ ಮಾಡ್ತೀವಿ ಏನ ಕಲ್ಲಿದ್ದಂಗ ಅದಿ, ಕೈ ಸುದ್ದದ ಕಾಲ್ ಸುದ್ದದ, ಒಂದ್ ಕಪ್ ಚಾ ಮಾಡ್ಕೊಂಡ್ ಕುಡಿದಾಗ ನಿನಗೂ ಎಲ್ಲದೂ ಅವ್ರಿಗೆ ಹೇಳ್ತಿ.
ಅಲ್ವ ಸ್ವಸ್ತ್ಯಾರ ಎದಕ್ ತಂದದು?
ಅರೆ ಎದಕ್ ತಂದಾರ ಅಂದ್ರ ಸ್ವಸ್ಥರ ಕೂಡ ನೀನು ಮಾಡ್ಬೇಕು.
ಮತ್ ನಿಮ್ಗೆ ಎದಕ್ ಕಡ್ದಿನ?
ನೀ ಮುರಿದ್ ಮೂಲಿ ಬಿದ್ದೆ ಅಂದ್ರ ಅವಾಗ ಮಾಡಿ ಹಾಕ್ತಾರ ನಿನಗ.
ಮೂಲಿಗೆ ಬಿದ್ದಾಗ ಏನ್ ಹಾಕ್ತಾರೋ ಬೇಕಂತ ನೋಡಕತ್ತೆ. ನಾನು ಕೈಕಾಲು ಗಟ್ಟಿ ಇದ್ದಾಗ ಏಟ್ ಮಾಡ್ತಾರ ಇವ್ರು, ಮುಂದ್ ಮೂಲಿಗೆ ಬಿದ್ದಾಗ ಏಟ್ ಮಾಡ್ತಾರ. ಕೈಕಾಲು ಗಟ್ಟಿ ಇದ್ದಾಗ ಮಾಡುವಲ್ರು, ಮೂಲಿಗೆ ಬಿದ್ದ ಯಾರು ನೋಡ್ತಾರೋ ಕಿಸಬಾಯಿ.
ಗಟ್ಟಿದ್ದಾಗ ಯಾರು ಮಾಡ್ತಾರ?
ಹಾ.
ಹೇಳ್ತಾನಿವ.
ಕೈ ಕಾಲು ಮುರ್ಕೊಂಡ್ ಮೂಲೆ ಬೀಳು, ನಾಳೆ ಅಂತ ಮಾಡ್ಲಿಕ್ಕಂತ ಹೇಳು ಆಕಿಗೆ.
ಆದ್ರ ನಾ ಏನು ಕೆಲಸ ಮಾಡಲ್ಲ ಮನ್ಯಾಗ. ಹಾ, ಏನೇ ಬ್ಯಾಸತ್ ಬಂದು ಕೂತ್ ಒಂದ್ ಕಪ್ ಚಾ ಬೇಡಬಾರ್ದು ನಿಮ್ ಹೆಂಡ್ರಿಗೆ?
ಮಾಡ್ತಿತ್ತು ನೋಡ್ತಿತ್ತು, ನಾನು ರಗ ನೋಡ್ತೀನಿ ಕಣ್ಣಿಲೆ.
ಆಟ ಇರ್ತಾರ, ಆಟ ನನಗೆ ಇದ್ರಾಗ ಇಡ್ಲಿಕತ್ತಿ ಏನೇ ಬಂದಂದಾಗ.
ಹಾ, ಮೊದಲು ನಮ್ಮ ಮೂರು ಮಂದಿ ಲಗ್ನ ಮಾಡಕಿನ ಮೊದ್ಲೇ ಒಬ್ಬಾಗ ನಮ್ಮ ಮೂರು ಮಂದಿ ಅಂತ ಮರಿ ಏಟ್ ಮಾಡಿ ಹಾಕ್ತೈತಿ, ಎಲ್ಲಾ ಮಾಡ್ತೈತಿ.
ಹ್ಞೂ, ಹಾಕೀನಿ. ಅಂದ್ರ ಅವಾಗ ಮಾಡೋದು ಈಗ ನನ್ನ ಹೆಂಡ್ರ ಕೈ ಹೋಗತ್ತೀನಿ.
ಅವ್ರ ಬರ್ನ ಬಾ ಚೇಂಜ್ ಆಗಿ ನೀನು.
ಹ್ಞೂ, ಮಾಡ್ಬೇಕ ಅವ್ರ ಸಸ್ಯಾರ. ನಂದ ಸಂಸಾರ ಸಾಯನ ಹೋಯ್ತಿರಿ ತಲೆ ಮ್ಯಾಗ ಬಡ್ಕೊಂಡು.
ಮತ್ತ ಅವ್ರೇನ್ ಹೋಯ್ತಾರನ? ಯಾರು ಯಾರು ಒಯ್ಯಂಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಕಾರ.
ಎಲ್ಲಾರ್ದು ಅದೇ ಅದ, ಒಬ್ರ ಹಿಂದ ಒಬ್ರ ಮುಂದ. ನಾ ಉಂಡ್ ಗಂಗತ ಇದಕ್ ಹಚ್ಚೋತೀನಿ ಗಾಡಿಗೆ, ಮುಂದ ಅವ್ರು ಅವ್ರಿಗೆ ಹಚ್ಚೋತಾರ.
ನೋಡ, ಅವನಿಗೆ ಕಿರಿಕಿರಿ ಮಾಡುವ ದೊಡ್ಡ ಅವನಿಗೆ ಕರ್ಕೊಂಬ.
ಹಾ,
ಆಕಿ ಹೋಗ್ಯಾಳ ಅಂತ ಇವ್ರಿಗೆ ಸಿಟ್ಟು ಬಂದೈತಿ, ಆಕಿ ಕರಸುನಿ.
ಈಗ ಅದು ಬಿಡು, ಹೆಂಡ್ರ ಮುಂದ ತಾಯಿಗೆ ಮಾತಾಡೋದು ಬಿಡ್ರಿ. ಹಡದ ತಾಯಿ ಏನ್ ಕೊಟ್ರು ಸಿಗಂಗಿಲ್ಲ. ನನ್ನ ಮಾತು ಕೇಳು, ಹೆಣ್ತಿನೂ ಬೇಕು ತಾಯಿನೂ ಬೇಕಂದ್ರ ಎರಡು ಕೊಡೋದು ಸಮ ಹಿಡ್ರಿ. ಅವ್ರದ್ದು ಕೇಳ್ಬೇಕು, ನಂದು ಕೇಳ್ಬೇಕು, ಗ್ಯೂಲೆ ಬಿಡ್ಬೇಕು. ಮಾತು ಬಂದಾಗ ಎರಡು ಮಾತಾಗ ತಾಯಿಗಿನೂ ಹೇಳ್ಬೇಕು, ಹೆಂಡ್ತಿಗೂ ಹೇಳ್ಬೇಕು. ಹುಚ್ಚಗಾಡಿಗಳ ಸುಮ್ಮ ಏನಕ್ಕೇನು ಒದರ್ಕೊರ್ ಕುಂದ್ರಬ್ಯಾಡ್ರಿ. ಅಣ್ಣ ಫೋನ್ ಹಚ್ಚಿ ಹೇಳ್ಯಾನ, ನೀ ಹೋಗಿ ತಮ್ಮ ಅಣ್ಣನ ಹೆಂಡತಿ ಕರ್ಕೊಂಡ್ ಬಾ, ಹೋಗಿ ಹೋಗಿ.
ನಾ ಹೋಗಲ್ಲವ, ನಾ ಕರ್ಯಾಕ ಬಂದ್ರ ಮತ್ ನಾನು ಏನ್ ನನಗ್ ಬೈತಾಳ.
ನಾ ಹೇಳ್ತಿ ಅಂದ್ರೆ ನಾ ಆಕಿ ಗಂಜಿಕೆ ಆಕಿ ಅತ್ತಿಗೆ ಕರ್ಕೊಂಬರೋದ್ ಬಿಡ್ತಿ. ಏನ್ ಹುಚ್ಚಿದ್ರು ಯಪ್ಪ, ಹಿಂಗಾಗೆ ಮನೆ ಮುರಿತಾವ, ಹಿಂಗಾಗೆ ಮೂರ್ ಒಲಿ ಆತಾವೇನ. ಈ ಒಂದೇ ಒಲಿ ಇರ್ಲಿ ಅಂಕತನ ಇರತಕ ನಾ ಸಾಯನ ಮಾಡ್ರಿ, 12 ಒಲಿ ಮಾಡ್ರಿ.
ನೀ ಇದ್ದಾಗ ಮಾಡಿ ಹೊಕ್ಕಿ ನೋಡು, ಹೋಯ್ತು ಬಿಡು, ಕರ್ಕೊಂಡ್ ಬರ್ತೀನಿ ಹೋಗಿ. ಎದಕ್ ಒದರ್ತಿದ್ದಿ?
ಒದ್ರಲ್ಲ, ನೀ ಹೋಗು. ನನಗ ಒದ್ರ ಬೇಡ, ನಿನ್ ಹೆಂಡ್ತಿ ಕೇಳ್ಕೊತ ಕುಂದ್ರಬೇಡ, ಬಡ ಬಡ ಹಂಗೆ ಹಾಕೋ, ಹೋಗ್ ಕರ್ಕೊಂಡ್ ಹೋಗಿ, ಹೋಗ್ ಕರ್ಕೊಂಡ್ ಬಾ. ಈಗ
ನಾನು ಅವ್ರಂಗ ದುಡ್ಯಾಕ ಹೋಗ್ಬೇಕಿತ್ತು. ಎಲ್ಲ ಈ ಮನ್ಯಾಗ ಅವ್ರು ಹೋಗ್ಯಾರ, ಇಲ್ಲಿ ಮನ್ಯಾಗ ಒಬ್ಬ ಗಂಡಸ್ ಮಗ ಬೇಕಂತ ನಾ ತಪ್ಪು ಮಾಡಿದ ಇಲ್ಲಿದ್ದು.
ಕೇಳು, ಕಿರಿಕಿರಿ ಮಾಡ್ಕೊಂಡು ಹೋಗ್ಯಾಳ, ಮೊದಲೇ ಜಗಳ ಗಂಟಾಳ. ಆಕೆ ಹೋಗಿ ಏನು ಅಲ್ಲಕ್ಕೆ ಹೋಗ್ಬೇಡ. ಈಗ ಸುಮ್ಮ ಹೋಗತನ ತಯಾರಾಕೊಂಡಿರ್ತಾವ, ಎಲ್ಲ ಗಂಡ ಹೇಳ್ಯಾನ, ತಯಾರಾಕೊಂಡಿರ್ತಾವ, ಹೋಗಿ ಮುಂದೆ ಹಾಕೊಂತ ಬಕ್ಕಪ್ಪ ಆಕಿ.
ಆ ವೈನಿಗೆ ನಾನು ನನ್ನ ಹೆಂಡತಿಗೆ ಅನ್ನಂಗಿಲ್ಲ ನಾನು.
ಆಕೆ ಇನ್ನು ಏನು ಅಲ್ಲಿಕಂದ್ರು ಮನಾರ್ ನಿಡ್ದಾಗ ಹರದಿ ಕೊಟ್ಟ ಹೋಗು. ಮೈದನ್ ಹಂಗಂತ ಮೈದನ್ ಹಿಂಗಂತ ಮನಾರ್ ತವ್ರ ಮನೆಗೆ ಹೇಳಾಕಿ, ನಿನಗೆ ಏನು ಬರ್ತದ ನನಗೆ ಬರ್ತದ, ಹೋಗು. ಕೆಟ್ಟ ಖಜ್ಜಾರ ಅದು ಚಲೋ ಇಲ್ಲ. ಸುಮ್ಮ ಇಲ್ಲಿ ಬಂಗಾರ ಅಮ್ಮ ಕೊಟ್ಟಿರ್ತ, ಸುಮ್ಮ ಕುಂದ್ರದು ತಾಳಾಗಿ ಪಾಪಿ ಜನಮ.
ಅಲ್ಲಿ ಹುಣ್ಸಿನ್ಕಾಯಿ ತಗೋ ಅಲ್ಲಿದು.
ಯವ್ವ, ಹುಣ್ಸಕ ತಗೋಕತ್ತಿರತ್ತ. ಏನು ದಿನ ಒಂದು ಪರ್ತಿ ಬಂದಿಲ್ಲ ಆಡೋದು, ಒಟ್ಟು ಹುಣ್ಸೆ ಗಿಡ ತಪ್ಪಲ್ ಹಿರಿಯೋದು, ತಾವ ಕಟ್ಟೋದು, ಹೋಗ್ಬಿಡೋದು. ಏನ ನಿಮ್ಮ ಏನ್ರ ಕೆಲ್ಸ ಅದ ಇಲ್ಲ ನಿಮಗ? ನಿಮ್ಮ
ಹಾಕ್ ನೋಡ್ ಹರಿದು ಒಂದ್ ಸ್ವಲ್ಪ ಏನ್ ಮಾಡ್ತಿ?
ಯವ್ವ, ಏನು ಇವ್ರು ಚುಕ್ಕೊಳಕ್ಕೆ ಕಿಮ್ಮತ್ ಕೊಡಲ್ಲದ ನನಗ. ಬರ್ರಿ ಬರ್ರಿ, ನಿಮ್ಮ ಮಾಡ್ತ ಮಾರಿವ ನಿಮ್ಮ ಅಣ್ಣ. ನಿಮ್ಮ ಮಂದಿ ಓಣ್ಯಾಗ ಬಂದ್ ಕರೆ ಆ ಕಡೆ ಬತ್ತ ಕಡೆ ಮಾಡ್ಕೋತ ನಿಮ್ಮ ತಲೆ ಮ್ಯಾಗ ನೋಡು, ರಾಮ್ ಕೊಂಡಲ್ಲ ಒಂದ್ ಹೂವ ಹಿಡ್ಕೊಂಡ್ ತಿರ್ಗಾಡ್ತಾಳೆನ ನೋಡಿ. ವಾ, ಇಟ್ಟು ಚುಕ್ಕೊಳಕ್ಕೆ ಕಿಮ್ಮತ್ ಕೊಡಲ್ಲ ಅದು. ಮನ್ಯಾನ ಮಕ್ಕಳು ಹಂಗೆ, ಹೊರಗಿನವ್ರು ಹಂಗೆ ನೋಡಿ, ಹಿಂಗೆ ನೋಡಿ ಜನ್ಮಕ್ಕ ಒಂದ್ ಸಿಗಲಿಕ್ಕಂದ್ರೆ ಏಳು ಸಿಗಲ್ಲತ್ತಾರ ಇಂಥದಕ್ಕೆ.
ಬನ್ನಿ, ಚಾ ಕುಡಿತೀರ? ಹೋಟೆಲ್ ಐತಿ ಇಲ್ಲಿ.
ಏನು ಬೇಡಪ್ಪ, ನಡ್ರಿ ಸೀದಾ ಮನಿಗ್ ಹೋಗಮ್.
ನೀರಿನ ಬಾಟ್ಲಿ ರೀ?
ಏನು ಬೇಡ.
ಹೇಳ್ತೀನಿ ರೀ, ಹಂಗ್ಯಾಕ್ ಮಾಡಿದ್ರಿ ಸಿರ್ಸಿಟ್ಟು?
ಮನಿ ನುತ್ತೋ ನಡಿಯಪ್ಪ, ಏನ್ ತಲೆ ತಲೆ ಹೊತ್ತಿ ನಂದು ಕಡಿ.
ಮನಿಗೆ ನೋಡಿದೇನ್ರಿ, ಹಂಗ್ಯಾಕ್ ಮಾತಾಡ್ತೀರಿ? ಕರ್ಯಾಕ್ ಬಂದಿದ್ದು ತಪ್ಪಾತೇನ? ನಮಗ್ ಫೋರ್ಸ್ ಮಾಡಿ ಅಂತ ಬಂದಿನ, ಕರ್ಯಾಕಿಲ್ಲ ಅಂದ್ರೆ ನಾನು ಬರವಲ್ರಿ.
ಯಾಕ್ ಬಂದ್ರಿ ಸುಮ್ನೆ? ಕರ್ಯಾಕ್ ಬಂದಿನ ತಪ್ಪಾಯ್ತು ಅದು ತಪ್ಪಾಯ್ತು ಅನ್ಕೋತ.
ಜಲ್ದಿ ಬಾ ಅಪ್ಪ, ಜರ ಡೋರ್ ತೆಗಿ ಬಾ.
ಒಂದ್ ಕೈಲೆ ತೆಗೀರಿ ವೈನಿ.
ಹೆಂಗ್ ತೆಗಿಲಿ? ಕೂಸದ ಬಗಲಾಗ ಹೆಂಗ್ ತೆಗಿ ಅಂತಿ? ಬಡಬಡ್ ಬಾ, ಎಟ್ಟೊತ್ ಮಾಡ್ತಿ?
ಏನವ ಅಲ್ಲಿ ಮತ್ತೆ ತವ್ರ ಮನೇಲಿಂತ ಹಿಂಗೆ ಕಿರಿಕಿರಿ ನಾಯಿ ಮಾಡ್ದಂಗ ಮಾಡ್ತಿರಲ್ಲ ನನಗ.
ಯಾರ್ ಮಾಡ್ಯಾರ ನಾಯಿ ಮಾಡ್ದಂಗ್? ನೀವ್ ಮಾಡಕತ್ತೀರ ನನಗ.
ನಾ ಎಂತ ಚಂದ ರೀ ರೀ ವೈನಿ ವೈನಿ ಅಂತ ನೀನು ಏನ್ ಮಂಡಕ್ ಸರ್ಲೆ.
ಸುಮ್ ಬಾರಪ್ಪ, ನೀವೇನ್ ಮಾಡಕತ್ತಿರ್ಲ.
ಇದೇ ಅಂತ ಸಿಕ್ ನೋಡ್ ನಮ್ಮ ಅಣ್ಣಗ. ಅದಕ್ಕೆ ಒಂದ್ ವರ್ಷ ತಣ್ಣಗೈತ್ ನೋಡು ಮನಿ, ಒಂದ್ ಸುಮ್ಮ ಕರ್ಕೊಂಬಂದ್ ಹೋಗಿ. ಅದಕ್ಕೆ ನಮ್ಮ ಹೋಗಿ ಬೇಡ ಕರ್ಕೊಂಬರೋದು ಬೇಡ ಅಂತ ಹೇಳಿದ್ರೆ ಕೇಳಿಲ್ಲ. ಆ ಹೋಗಿ ಅಣ್ಣ ಬೇಕಾದ ಕರ್ಕೊಂಬರ್ತಿದ್ದ. ಬಂದ್ ಕ್ಯಾಟಿ ಏನು ಅವ್ರ ಅಪ್ಪನ ಮನಿ ಗಾಡಿ ಇದ್ದಾರ ಮನಿ ಡೋರ್ ತೆಗಿಬೇಕು ಬಂದು ನೋಡಿ MLAಗಳಿಗೆ ನೋಡಿ ಹೆಂಗ ಬರ್ರ ಬರ್ರ ಬರ್ರ. ಏನಕ್ಕೆ ಒಬ್ಬಕ್ಕೆ ಹಡದ್ರ ನಮ್ಮ ಮನಿ ತಂಗಿದಾರ ಹಡದಿಲ್ಲ ಅಂತ ದೊಡ್ಡ ದಿಮಾಕ್ ಐತಿ.
ಏನಪ್ಪ, ಏನ್ ಆಟ ಆಟ ಮಾಡ್ಕೊತ ಹೊಂಟಿದಿ ಅಕ್ಕ?
ಏ ವೈನಿ, ನಿನಗೆ ಏನಂದಿಲ್ಲ ನಡಿ. ಅಯ್ಯವ ತಾಯಿ, ನಿನಗೆ ಏನಂದಿನ?
ನೋಡ್ ಮತ್ತ ಹಚ್ಚಿಕಮ್ಮ ಮಾತಾಡ್ಬೇಡ್ರಿ ಹೇಳಕತ್ತಿನ. ಸುಮ್ ಕರ್ಕೊಂಡ್ ಹೊಂಟ್ರು ಹೊಂಟಿನ, ಇಲ್ಲ ನನ್ ಗಂಡ ಬರ್ನ ಬರ್ತಿದ್ನ.
ಆಯ್ತು ನಡಿಯವ. ಅಂತ ನಮ್ಮ ಹೇಳ ಅಂತ ಬಂದಿನ ಬಾ, ನಾ ಏನು ಬರವಲ್ಲ.
ಸುಮ್ ಬಿಡ, ನಾಟಕ ಮಾಡ.
ಬಂದ್ರಿ ಹಿಂಗ್ಯಾಕ ಬ್ಯಾಗ ಕಟ್ಟೋದು ಇದ್ರ ಕಣ್ಣು ಮುಚ್ಚಾವ.
ಮತ್ತೆ ಏನು ಮಾಡ್ಲಿ, ಹೊತ್ಕೊಂಡ್ ಬಂದಿನ ಅಲ್ಲಿಂದ ಬ್ಯಾಗ್.
ಬಂದು ಯವ್ವ ಆರಾಮಿದ್ದಿ?
ಹ್ಞೂ ಬಂದಾಳ, ಆರಾಮದ ಹೋಗು.
ಹ್ಞೂ, ಆರಾಮ್ ಇದ್ದೀನ್ರಿ, ನೀವ್ ಆರಾಮ್ ಇದ್ದೀರಿ?
ಇವ ಯಾಕ ಯವ್ವ ಹಿಂಗ್ಯಾಕ ಮಾಡಕತ್ತಿದ್ದಿ ಮೂಗ ಮದ್ವಿ?
ಏನ್ ಹ್ಯಾಕ ಹಿಂಗ್ಯಾಕ್ ಮಾಡ್ತಿ ಅಂದ್ರ ಸಣ್ಣ ನಿಮ್ ಮಗನಿಗೆ ಹೇಳ್ರಿ ಜರ.
ಯಾಕೆ ಏನ್ ಮಾಡ್ದು?
ಯಾವನ ಏನು ಮಾಡಿಲ್ಲ. ಅವ್ರ ಮನಿತನ ಹೋದ್ರ ಒಂದ್ ಕಪ್ ಚಾ ಮಾಡ್ಕೊಟ್ಟಿಲ್ಲ ಅವ್ರು ನನಗೆ.
ಯಾಕ ಕೊಟ್ಟಿಲ್ಲ ನೀನ್? ಎಲ್ಲ ಸುಳ್ಳು ಮಾತಾಡ್ಬೇಡಪ್ಪ, ನೀ ಸುಮ್ ಕುಂದ್ರಾಗ ಹೇಳಕತ್ತೀನಿ, ನೀ ಅಡ್ಡಾಡ್ ಬರ್ಬೇಡ ಹೇಳಕತ್ತಿನ.
ಯಾವ ನಿಮ್ಮ ಮನೆಯಿಂದ ಒಂದ್ ಕಪ್ ಚಾ ಕೊಡೋದು ನಮ್ಗೆ ಹೊಟ್ಟೆ ತುಂಬಂಗಿಲ್ಲ, ನಮ್ಗೆ ಬೇಕಾಗಿಲ್ಲ. ಅಲ್ಲಿ ದಾರ್ಯಾ
ಬೇಕಾಗಿಲ್ಲ ಅಂದ್ರೆ ಬಿಡ್ಬೇಕು.
ಬರೋಮ್ದಾಗ ಏನಂತ ಹೋಟೆಲ್ ಮುಂದೆ ನಿಂದಿರ್ಸಿದೆ. ಚಾ ಕುಡಿತೀರಿ ನಾನು ವೈನಿ ಅಂದೆ, ವಾಲ್ಯ ಅಂದ್ಲು. ನೀರು ಕುಡಿತೀರಿ ಅಂದೆ, ಅದಕ್ಕೂ ವಾಲ್ಯ ಅಂದ್ಲು. ಏನೇನು ಒಂಟಕ್ ಸರ್ ಮಾತಾಡಲ್ಲು, ಅದು ಹೋಲ್ ಬಿಡು.
ನನ್ ಮನಸ್ಸು ಬತ್ತಂದು ಕುಡ್ತೀನಿ, ಇಲ್ಲಂದ್ರೆ ಇಲ್ಲ.
ಹಾ ಇಲ್ಲಿ ಬರ್ನ ಏನಂತ ಮನಿ ಮುಂದೆ ಬರ್ನ ಬಾ, ಡೋರ್ ತೆಗಿ ಬಾ ಅಂತ ಸೀದಾ ಒಂಟಕ್ ಸರ್ಲಿ.
ಅಲ್ವಾ ಮೈದನ ಅನ್ನೋದು ಕದರಿಲ್ಲ ಹಂಗ್ಯಾಕ?
ಏನ್ ಮೈಂದದನ ಏನದ ಏನ್ ತಿಳ್ಕೊಂಡಾರ ಅವ್ರು?
ನೋಡ ಅತ್ತಿ, ನಾ ಕರೆಯಲಾಕಿಲ್ಲ ಆದ್ರ ಬರ್ತಿದಿಲ್ಲ. ನನ್ ಗಂಡ ಫೋನ್ ಹಚ್ಚಳನ, ಅದಕ್ ಬಂದಿನ, ಇಲ್ಲಂದ್ರ ನಾ ಬರ್ತಿದಿಲ್ಲ. ಅವ ಬಂದ್ ಕರ್ಕೊಂಡ್ ಬರತನ ಬರ್ತಿದಿಲ್ಲ. ಈಗ ಹೇಳಕತ್ತೀನಿ, ಸುಮ್ಮನೆ ನಂಗೆ ಇದು ಮಾಡೋದಿಲ್ಲ ಹೇಳತ್ತಿನ.
ಹಾ ಅಲ್ಲಿಂದ ಸೀದಾ ಬರ್ರ ಬರ್ ಕೈ ಬಿಸ್ಕೊಂಡ್ ಬಂದ್ಲು, ಬ್ಯಾಗ್ ಹಿಡ್ಕೊಂಡ್ ಬಂದಿನಿ ನಾನು.
ನಾ ಎಲ್ ಕೈ ಬಿಸ್ಕೊಂಡ್ ಬರ್ರಿ, ಬಗಲ ಕೂಸಿಲ್ಲ, ಹಿಂಗ್ಯಾಕ್ ಮಾತಾಡ್ತೀರಿ ನೀವು ಯಾಕ?
ಕೂಸದಾವ, ನೀವು ಒಬ್ಬಕ್ಕೆ ಹಡ್ದೆ ಅಂತ ಮನ್ಯಾಗ ಮೂರು ಮಂದಿ ಒಳಗೆ ನೀನ ಒಬ್ಬಕ್ಕೆ ಹಡ್ದೆ ಅಂತ
ನಾ ಅಬ್ಬೇಕನೆ ಹಿಡ್ತೀನಿ, ಹರ್ದ ನೀನ್ ಹೆಣತಿ ಹಡ್ದಾಳ ಅಂತ ಕೇಳು.
ಯವ್ವ ಇದು ಏನು ಯಪ್ಪ ಜಗಳ, ಹೋಲ್ ಬಿಡು, ಕರ್ಕೊಂಡ್ ಬಂದಿದ್ದೀವಿ ಬಸ್ ಚಲೋ ಆಯ್ತು, ಸುಮ್ ಬಿಡ್ರಿ ಹೋಲಿ.
ಈ ಮನೆಗೆ ನಾ ಅಬ್ಬೇಕನೆ ದೀಪ ಹಾಕಿನಿ.
ಏ
ಬಂದಾರ ಇಬ್ರು ಸಂಸ್ಥಾರ, ಯಾರೇನ ಮಾಡ್ಯಾರ?
ಈಗ ಒಬ್ಬಕ್ಕೆ ಹಡ್ದ ಅಂದಾರ ದಿಮಾಕ್.
ಹಾ ದಿಮಾಕ.
ನೀ ಏನ್ ಹೆಣ್ಮಕ್ಳದಾಗ ಆಟಾಡ ಯಪ್ಪ.
ಅದೇ ನೀನ್ ಹೆಣತಿ ಅಬ್ಬೇಕನೆ ಹಿಡ್ದ ನೀನ್ ಹೆಂಡತಿನ ದಿಮಾಕ್ ಇರ್ತಿತ್ತು. ನೀ ಮಾತಾಡ್ಬೇಡ, ಇದು ಈಗ ಹೇಳಕತ್ತಿನ.
ನನ್ನ ಹೆಂಡತಿ ತವ್ರ, ನನ್ನ ಹೆಂಡತಿ ಕರೆಯಕ್ ಹೋದ್ರ ನನ್ನ ಹೆಂಡತಿ ಒಂದಿನ ಬ್ಯಾಗ್ ಹಿಡ್ಕೊಂಡ್ ಬಂದಿಲ್ಲ ನಾನು.
ನೋಡ್ ಅತ್ತಿಗೆ ಹೇಳನಿ.
ಈ ಇರ್ಲಿ ಬಿಡು, ತಮ್ಮನ ಹೆಣ್ತಾಳ ತೊಂದ್ರೆ ಏನಾಯ್ತು ಏನು ಯಪ್ಪ, ಹೋಲ್ ಬಿಡು. ಯವ್ವ ಏ ರೊಟ್ಟಿ ತೊಗೊಂಬರ್ತೇನೆ, ಜರ ಇಳಿಸ್ಕೊಡ್ತೀನಿ.
ತರ್ರ ಇಳಿಸಿ ಹೋಗಿರಿ.
ಬಂದ್ ನಿಂತೀನಿ ನಾಯಿ ನಿತ್ತಪ್ಲೆ.
ಯವ್ವ ಇರ್ಲಿ ಬಿಡು ಯವ್ವ, ನೀ ಯಾವ್ದೇನಾರ ಯಾರಿಗೆ ಕೂಡ ಮಾತಾಡಿ ತಾಯಿ ತಿರ್ಗ ತಿರ್ಗ.
ಯಾಕಾಕಿನ ಕಲೆ ಪಿ ಅನ್ಸ್ಕೊಂಡೆ ಆಕಿ ಕರ್ಕೊಂಡ್ ಬರೋದ ಹರಕತ್ತಾಗಿತ್ತು. ಬರ್ತು ತನ್ ಕಾಲಿದ್ದು ಬರ್ತಿಳು.
ಹೇಳಿ ಮತ್ತೀಗ ನನಗೇನು ಹೇಳ್ತೀವಿ? ಬ್ಯಾಡ ಅಂತ ವಾಲ್ಯ ಅಂದಿದ್ ನಾನು, ಕರ್ಕೊಂಬರಕ್ ವಾಲ್ಯ ಅಂತ ಹೇಳಿದ್ರೆ ಕೇಳಿಲ್ಲ.
ಇದು ನಮ್ಮ ಮತ್ತೆ ಎಲ್ಲಾರು ಜಗಳ ಹಚ್ಚದ್ ಮಾಡ್ತಾಳ. ಇದು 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 ಇದ್ದಾಗ ನಾ ಮನ್ಯಾಗ ಇದು.
ಅಯ್ಯೋ, ಮತ್ತೆ ನೀವು ಹೊತ್ಕೊಂಡ್ ಬಿಟ್ರಿ ಈಗ.
ಅಲ್ಲ,
ಮತ್ತ ಯಾರಿಗಾದ್ರೂ ಸಿಟ್ಟು ಬರದ, ಗಂಡದಾರ್ಗೆ ಅಂದ್ರೆ ಸಿಟ್ಟು ಬರಲ್ಲನು?
ನೋಡ್ರಿ ನಿಮ್ಮ ಇಲ್ಲೇ ಮನುಷ್ಯ.
ನನ್ ಗಂಡ ಜಳ ಬಿ ಕಬರಿಲ್ಲ ಏನು. ನಿಂದ್ರ ಬಿಡ, ಆಕೆ ಮಾಡ್ತಾಳ, ನಿಂತರ ನೋಡ್ತಾ ಆಕಿ ಏನ ಹುಲಿಕಟ್ಟೆ ಏನಕ್ಕೆ ಅನ್ಸಕ್ ಆಕಿಗೆ.
ಇವಾಗ ಮನ್ಯಾಗಾರ ಹೋಲ್ ಬಿಡ್ರಿ, ನಿಮ್ಮ ಹಡ್ದು ಬಂದಾಳ, ಹಿಂಗ್ಯಾಕ್ ಮಾಡಕತ್ತಾರ ನೆಗಡ್ ಮಕ್ಕಳ? ಒಂದಡ್ಕ ಖುಷಿ ಮೋತಿ ಅದ ನೋಡ್ರಿ ವಿಚಾರ, ಯಾಕ ಏನು ಕೇಳ್ರಿ ಹಿಂಗ್ಯಾಕ?
ಆಕೆ ಹೋಗ್ಬೇಕು ಹಡದಾಳ ಅಂತ ದೊಡ್ಡ ಇದು ಆಗ್ಬಿಟ್ಟತ್ ನೋಡಿ ಎಲ್ಲರಿಗೂ ಇಲ್ಲಿ ಮನ್ಯಾಗ.
ಯಾರು ಜಗತ್ನಾಗ ಯಾರು ಹಡ್ದಿಲ್ಲ ನೋಡು ಮಕ್ಕಳು.
ನೀ ಸಲಿ ಕೊಟ್ಟಿದ್ ನೋಡುದು.
ನನ್ ಗಂಡ ಆಕಿನ ಸರಿ ಗಿಡ ಹಚ್ಕೊಡ್ತೀರಿ, ಕರ್ಕೊಂಡ್ ಬಾ ಅಂತ ಹೇಳಿ.
ಹಂಗೆ ನೀನು ಹಂಗೆ.
ನಾವೇನ್ ಜಗಳ ಕಮ್ಮಿ ಇಲ್ಲ ತಗೋ, ಸುಮ್ ಹೆಣಮಾಳ ಅಂತ ಸುಮ್ ಬಿಟ್ಟಿನಿ ನಾನು, ಎಂತಿಗೆ ಹಚ್ಕೈ ಬಿಡ್ತೀನಿ ನಾನು.
ಬಂದ್ರ ಯಾಕ ಎಟ್ ಮಾತಾಡಕತ್ತೀರಿ?
ಅಯ್ಯವ್ವ,
ಆ ಈ ಮನಿಗ್ ನಾ ಹಿರಿಯಕ್ ಸಸಿ ಇದ್ದೀನಿ, ನಾ
ಏ ಯಾಕ್ರಿ ವೈನಿ ನೋಡವ.
ನೀನೇ ನೋಡಪ್ಪ, ನಾ ಏನ್ ನೋಡ್ಲಿ?
ಹಿರಿಯಕ್ ಸಸಿ ಇದ್ದೀನಿ, ಎಟ್ ಮಾತಾಡಕತ್ತೀರಿ? ಯಾಕಿನ್ ಸರ್ ಹಿಡ್ಕೊಂಡ್ ಹೋತೇನೋ, ಆಕಿನ ಅಕ್ಕಿ ಯಾಕೊಂಡ್ ಟಕ್ಸರ್ ಮಾತಾಡ್ಕೊಂಡ್ ಬರ್ತಿ ಅಂತ ನೀ ಸುಮ್ಕೊಂಡ್ರೆ ಹೇಗೆ ಹೇಳತ್ತೀನಿ, ಅಡ್ಡ ಬರತ್ತೀನಿ ಅದ್ರಾಗ.
ವೈನಿ, ದೊಡ್ಡರು ಸಣ್ಣ ಏನ್ ಸಂಬಂಧ ಇಲ್ರಿ.
ನಡಿ.
ಆಕಿ
ಹೆಣ್ಮಕ್ಳು ಹೆಣ್ಮಕ್ಳು ಬೇರೆ ಅಡ್ಡ ಅಡ್ಡ ಬರತ್ತೀನಿ ಈಗ ಹೇಗೆ ಹೇಳ್ತೀನಿ. ಯಾಕ ಎಟ್ ಮಾತಾಡಕತ್ತೀನಿ ನಿಂದ ಅಡ್ಡ?
ಅಯ್ಯವ್ವ
ಇವ್ ಬೇಡ
ಬಿಡ್ರಿ ಯವ್ವ, ಯವ್ವ.
ಮತ್ತೆ ಬಿಡ್ಸೋ ಏನ್ ಆಡ್ತಾರ?
ಯವ್ವ. ಬಿಡು ಆ ನೀನ.
ಮತ್ತೇನ್ ಬಿಡಿಸ್ತಿ? ಜಗಳ ಹಚ್ಚಿಟ್ಟಾಗ ನೀವು ಮತ್ತೇನ್ ಬಿಡಿಸ್ತಿ?
ಬಿಡು ಸೋನಿನ, ಏನ್ ಬಡಿತಿ ನೋಡು.
ನನ್ನ ಬಗ್ಗೆದ ಮಾತಾಡ್. ನಾ ತೋರ ಮೇಲೆ ಹೋದಾಗ ಎಷ್ಟ್ ಮಾತಾಡ್ಬೇಕು ನೀ ನನ್ ಬಗ್ಗೆ ಹಿಂದ?
ಎಟ್ಟು ಹೊಡ್ದೆ ಅಣ್ಣ ನಾನೇ?
ನಿಂದೇನ ಮತ್ ನೀ ಹೊಡ್ಕೊಂಡ್ರೆ ಈ ತರ ಮಾತಾಡೋದು ಈಗ ಹೇಳಕತ್ತೀನ.
ನಿಮ್ಮ ಅಲ್ಲ
ಅಕ್ಕ ತಂಗಿರೋದನ್ನ ಬಾಬರಿಡ ಅಂದಿನಿ, ಕೂಸಿಗೆ ಒಂಥರ ಕಿಮ್ಮತ್ ಕೊಟ್ಟಿಲ್ಲ ನೀವು. ಏನು ನೀವು ಹಂಗೆ ಹಡಿತೀರ, ನಾನು ಹಂಗೆ ಮಾಡ್ಲಿ ನಾಳೆಗೆ. ಬರೀ ಹೊಡೆದು ಮತ್ತ ಹುಡುಗ.
ಬಿಡು ತಮ್ಮ, ಸೋನಿನ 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 ಸಾಯಿ
ನಾ ಏನ್ ಬಿಡಿಸ್ಲಿ? ಓ ನನಗ ಹೊಡ್ಯಂಗಿದ್ರಿ ಅವ್ರು.
ಬಿಡ್ರೆ, ಜಗಳ ಆಡ್ಬಾರ್ದು ಬಿಡ್ರಿ. ಏ ವಾ
ನೀ ಒಬ್ಬ
ಏಯ್ ಏವ ಏವ, ನೀ ಹಡ್ದು ಬಂದಾಕಿ, ಹಡ್ದು ಬಂದ ಹೆಣ್ಮಗಳು.
ಬಳಿಗೆ ಬರ್ತದೆ. ಏನ್ ಹೊಡ್ತಿ ನೋಡ, ಏನ್ ಹೊಡ್ತಿ ನೋಡ.
ಅಯ್ಯವ, ನೀ ನಡಿ ಯವ್ವ, ಕೂಸಿಗೆ ನೋಡೋಗು ಹೋಗು. ಅಯ್ಯೋ ಯವ್ವ,
ಏನ್ ಹೊಡ್ತೀನಿ ಅಂತ?
ಅಲ್ಲ
ಏನೇ ನಾಟಕ ಮಾಡಿರಿ, ಈಗ ಬಂದ್ ಮಾಡ್ತಾ ಮಾಡ್ತೀರಿ.
ಬರೀ ಹೊಡೆದು ಮಾಡ್ತಾಳೆ ದರಿದ್ರ.
ಏ ಊರ್ ದಲಿಂದ್ರ, ನನಗೇನ್ ದಲಿಂದ್ರ ಅಂತ ನೀ?
ಅಲ್ಲ, ಏ ಯವ್ವ,
ಆ ನೋಡ್ ಮತ್ತೆ, ನೋಡ್ ಮತ್ತೀಗ ಅತ್ತೆ ಹೊಡ್ದೆ ಅವ್ವ.
ಮತ್
ಸರಿ ಅಂತೀನಿ.
ಯಾ ನೀ ಹಡ್ದು ಬಾಣ್ತಿ ಆಗಿ ಹಡ್ದು ಬಂದಿದ್ದಿ, ಕೂಸಿಗೆ ನೋಡಿ ಹಿಂಗ್ಯಾಕ ಬರ್ತಲೆ ಜಗಳಾನೆ?
ಫೋನ ಹಿಡಿದು ಬಾ ಅಂತಿದ್ದೀನಿ ಮತ್ತ್ ನನಗೇನ್ರಿ ಇದ್ ಮಾಡತ್ತಾರ ಅವ್ರು?
ಮನೆ ನೀ ಬರ್ತಲೆ ಬೆಂಕಿನೇ ಕಟ್ಕೊಂಡ್ ಬಂದಿದಲ್ಲ,
ಆ ಅಕ್ಕಿ ಮಾಡ್ಯಾಳ ಬರ್ತಲೆ ಬಂಕಿ ಅಕ್ಕಿ ಹಚ್ಚಾಳ ಮನೆಗೆ, ಅಕ್ಕಿ ಬಿಡಲ್ಲ ಹಾಗೆ ಹೊಳಗತ್ತಿನ. ಏನ್ ಕರ್ಕೊಂಡ್ ಬಂದ್ರ ಏನಾಯ್ತು?
ಈಗ ನೀ ನಡಿ.
ಮೈದ್ರನ್ನ ಕರ್ಕೊಂಡ್ ಬರ್ತಾನ, ಯಾರು ಕರ್ಕೊಂಡ್ ಬರಲ್ಲೇನು?
ಏನಾಯ್ತು ಈಗ ಅಂತದ್? ಇವಾ ಬಿಡು ಅಯ್ಯವ್ವ, ಈಕಿ ಬೇಕತ್ತೆ ಮಾಡ್ಲಕತ್ತಾಳೇನಪ್ಪ, ಯಾರಿಗ್ ಗೊತ್ತ. ನೀ ಹೋಗ್ ಹೋಗ್ ಒಳಗ. ಏಯ್ ಸುಮ್ ಕುಂದ್ರ ನಿಮ್ಮ ಚಂದ ಇರ್ರಿ ನೆಗಣ್ ಮಕ್ಕಳು, ಎದಕ್ ಹಿಂಗ್ ಮಾಡ್ಲಕತ್ತಾರ? ಯಾವ ಇರ್ಬೇಕೇನ್ ಹೋಗ್ಬೇಕ್ ನಾವ್ ಯಾಕಂದ್ರ ಹಂಪ್ ಹರ್ಕೊಂಡ್ ದಿನ ಬಂದ್ ಕಾಲ್ ಹಾಕ್ಯಾಳ ಆಕಿ ಮೊದಲೇ ಮೂರ್ ದಿನಕ್ಕೊಮ್ಮೆ ಮೂರ್ ದಿನಕ್ಕೊಮ್ಮೆ ತವ್ರ ಮನಿನಿ ಅಂತಾಳ. ಈಗ ಬಂದಾಳ ಮತ್ತ ಗಂಡ ಒಂದ್ ಕ್ಯಾಡ್ ಹೇಳ್ಕ್ಯಾರ ಮತ್ತ ತವ್ರ ಮನೆಗೆ ಹೋದ್ರ ಅಂದ್ರ ಆಯ್ತು. ಆ ಮೊಮ್ಮಗನ ಮೋತಿಯರ ನೋಡ್ಲಿಕ್ ಬಿಡ್ರಿ ನನಗ.
ಈಗಿನ ಕಡೆ ಬಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಈ ಮನ್ಯಾಗ ಇರಲ್ಲ ನೋಡು. ನೀನ್ ನಂಗ್ ಬಿಟ್ಟು ಬರ್ತೇನೆ, ಬಿಟ್ಟು ಬಾ, ಇಲ್ಲ ಅಂದ್ರ ನಾ ಹೋಗ್ತೀನಿ ನೋಡು.
ನಾನೇ ಬಿಟ್ಟು ಬರ್ತೀನಿ, ನನಗೆ ಸಾಕಾತಿದು. ಒಂದ್ ಕೆಲಸ ಮಾಡಿ, ನೀನು ತಾವ್ರ ಮಡಿ ಬಿಟ್ಟು ನಾ ಒಂದ್ 5-6 ತಿಂಗಳು ಎಲ್ಲಾರು ಹೋಗಿನತ್ತ ದೂರ ಕಣ್ಮರಿ. ಸಾಕಾಯ್ತು ನನಗೂ ಟೆನ್ಷನ್ ಇದು.
ನಡಿ ಹೋಗಮ್ ನಡಿ.
ಏನೋ ನೀನು
ಯಪ್ಪ ಹಿಂಗ್ ಮಾಡ್ಕೋತ ಕೂತ್ರಿ ಹಂಗ?
ಹೇಳ್ಯವ ಹೆಂಗ್ ಮಾಡ್ಕೊಂತ ಕುಂತ್ರ ಹೇಳಕ್ಕೆ ಏನಿಗೆ ದೊಡ್ಡಕಿಗೆ?
ಆ ಅಲ್ಲ, ಏನ ಹೊರಗೆ ಕೈಯಾನ ಬ್ಯಾಗ್ ಸತ್ಯ ಮನ್ಯಾಗ ಹೋಗಿಲ್ಲ, ಕೂಸಿನ ಮೋತಿ ನೋಡ್ಬಿಡುವಲ್ರಿ. ಇನ್ನ ಆಕಿನ ಕಾಲ ಹೊಸ್ತಲ್ ಒಳಗಿಲ್ಲ, ಈ ನಮ್ಮನ್ ಜಗಳ ಆಡಕತ್ತಾರ ಹೊಸ ಮಂದಿ. ಹಿಂಗಾದ್ರ ಮನಿ ಸುದ್ದಿ ಇರ್ತಾವಂದಿರಿ.
ನನಗೇನ್ ಹೇಳ್ತಾರೆ, ನೀ ಹೇಳ್ಬೇಕು. ಮನ್ಯಾಗ ಅತ್ತಿ ದೊಡ್ಡಕಿ ನೀ ಹೇಳು.
ನೀ ಹೇಳ್ಬೇಕಪ್ಪ, ನನ್ನ ಮಾತು ಯಾರು ಕೇಳಕತ್ತಾರ ನೋಡಕತ್ತದಿ.
ನಾ ಏನು ನಾನು ಹೆಂಡತಿ ಅಕ್ಕಿ ಕೂಡ ಜಗಳಕ್ಕೆ ಬಿದ್ದಿಲ್ಲನು? ಆಕಿನ ಇಬ್ರಿಗೆ ಇಬ್ರು ಸಂಗತರಿಗೆ ಹೊಡೆದ್ಲಕ್ಕಿ. ಹಾ, ನಾನು ಹೆಂಡತಿ ಹಾಕಿ ಹೊಡಿತಾಳ, ನಿಂತ್ ನೋಡ್ತಿದ್ದಿ.
ಅಲ್ಲಪ್ಪ, ಈಗ ಅಯ್ಯವ್ವ, ನಿಂತು ನೋಡಿ ನಾನು ಅಯ್ಯವನ ನಾ ನಿಂತು ನೋಡಿ ನೀವು ಹೊಡ್ಯಾದು ಬಿಡ್ಸುರ್ ಕತ್ತೀನಿ ನಾನು ಅಂದೇ ಕೈಗೆ ಹೊಡೆದೊಳಕಿ ಒಂದ್ ಏಟ.
ಚಲೋ ಅದಿ ತಗೋ. ಮೂರು ಮಂದಿ ಅಕ್ಕ ತಂಗ ಜಗಳ ಹಚ್ಕೆಟ. ಏ ನಡಿ, ಇವ್ರು ಹಾಳು ಪುರಾಣ ಕೇಳಕ್ ಕುಂತಿಲ್ಲ ನಾವು. ತಯಾರಾಗಿ ನೀ ಪಟ್ಟಣ ಹೋಗ್ಬಿಟ್ಟು ಬರ್ತೀನಿ ನಿಂಗೆ.
ಎಲ್ಲಿಗೆ ಹೋಗೋದ್ ಬೇಡ ಬರೋದ್ ಬೇಡಪ್ಪ, ಕೈ ಮುಗಿತೀನಿ, ಹಿಂಗ್ ಮಾಡ್ಬೇಡ್ರಿ.
ಅಂದ್ರ ಆಕಿನ ಕೈಲ ಹೊಡ್ಸ್ಕೊಂಡ್ ಇಲ್ಲ ಇರ್ಬೇಕೇನ?
ಎಲ್ ನೀ ಅದಕ್ಕೆ ಹೋತಿ? ನೀ ಏಟು ಆಕಿನೂ ಆಟೆ
ಇಲ್ಲ ಅಂದ್ರೆ ಅಣ್ಣ ದುಡಕ್ ಹೋಗಿ ಅಲ್ಲಿಗೆ ಕಳಿಸ್ಬಿಟ್ರ ಆಕಿಗೆ.
ನೆಗ್ಯಾಣ ಮಕ್ಕಳಿದ್ದೀರಿ, ಆಕಿಂದ ಎಟ್ ಹಾಕದ ನಿಂದು
ಈಗಿನ ಮಕ್ಕಳು ಯಾರು ಹಿಂಗಿರಂಗಿಲ್ಲ, ಹೊಡ್ಸ್ಕೊಂಡ್ ಬಡಸ್ಕೊಂಡಿ.
ಇರ್ಲಿ. ದೊಡ್ಡ ಕೆಳ ಆಕಿನೂ ಅಕ್ಕ, ಒಂದೇ ಹೊಟ್ಟೆಗೆ ಹುಟ್ಟದಂಗ ಇರ್ಬೇಕು. ಆತವ ಜಗಳ ಹಂಗ ಆಯ್ತಂತೇಳಿ ಮನಿ ಒಡಕ್ ಮಾಡ್ಕೊಂತಿ.
ನಿನಗೆ ನೋಡವ, ಎಟ್ಟಾದ್ರೂ ದೊಡ್ಡ ಸೊಸೆ ನಿನ್ನ ಮುದ್ದಿನಾಕಿ ಹಡದಳಾಕಿ ಮುದ್ದಿನಾಕಿ ನಿನಗ ಏನು ನಾನು ಹೆಂಡತಿ ಹಡದಿಲ್ಲ ಅಂತ ಆಕಿನ ಮ್ಯಾಗ ಇವ್ರ ಅಕ್ಕನ ಮ್ಯಾಗ ಎಟ್ಟು ಇದು ಮಾಡ್ತೀರಿ ನೀವು. ನಾನು ಹೆಂಡತಿ ತಗೋ, ನಾ ಬೇರೆ ಆಕಿನ.
ನಾನ್ ಕಾಲಾಗ ಹಾಕಿ ಹೊಡ್ಸ್ಕೊಂಡ್ರು ಎಲ್ಲಾರು ಹೊಡ್ಲಿಕ್ ನಿಂತಾಳ
ಏ
ಇವ್ರು ಹಡದಿಲ್ಲ ಅಂತ ಇವ್ರ ಇಬ್ಬರ ಮ್ಯಾಗ ಎಟ್ಟು ಇದು ಮಾಡ್ತಿ.
ಆಕಿ.
ಯಾಕೆ ದೊಡ್ಡ ಸೊಸೆ ಹಡದಳ ಅಂತ ಆಕಿ ಮ್ಯಾಲ ಬಾ ಪ್ರೀತಿ ನಿನಗ.
ಅಲ್ಪ ಕೂಸಿಗೆರ ನೋಡ್ತೀನಿ ಜರ ನೆಮ್ಮದಿ ಕುಂದ್ರಿ.
ನೋಡುವ ದಿನ ನೋಡ್ಕೊಂತ ಕುಂತ್ ಬಿಡಿಯವ, ನಾವೇ ಹೊಕ್ಕಿವಿ.
ಯಪ್ಪ, ಅತ್ತಿಗೆ ಮೋತಿ ಏನ್ ನೋಡ್ತಿ, ಅಣ್ಣನ ಮೋತಿ ನೋಡು. ಯವ್ವ, ನೀನು ಆಕಿನ ಮೋತಿ ಏನ್ ನೋಡ್ತಿಕಿ? ಯಾವಾಗನೂ ಅದ್ರಾಗೆ ಬಂದಳು ಎಂದ ನಡಿದಿ ಕಾಲು ಹಾಕ್ಯಾಳಿ ಮನ್ಯಾಗ ಅಂದಿಗೆಕಿ ಎಲ್ಲರೂ ಕೂಡ ಹಂಗೆ ಮಾಡ್ತಾಳ. ಏನ್ ಮಾಡೋದು, ನಾ ಮಗನ ಮೋತಿ ನೋಡಿ ಸುಮ್ ಕೂತೀನಿ. ನೀನು ಮೈದನ್ ಭಾವನ ಮೋತಿ ನೋಡು, ಅಣ್ಣನ ಮೋತಿ ನೋಡು. ಕೂಸು
ಎಷ್ಟ್ ದಿನ ಬಾವನ್ ಮತ್ತಿ ನೋಡು ಸುಮ್ ಕೂತಿದ ಅತ್ತಿನ.
ಈಗ ಇರ್ಲಿ, ಬಂಗಾರದ ಕೂಸು ಬಂದದ ಮನ್ಯಾಗ, ಅದ್ರ ಮೋತಿ ನೋಡಿ ಹೋರಿ. ನಾನು ನೋಡಿಲ್ಲ, ನಾ ರೊಟ್ಟಿ ಇಳಿಸಿ ಒಕ್ಕಟ್ರದಾಗ ಹುಡಿಪೇಟೆ ಚಾಲು ಮಾಡೀರಿ.
ಹೋಗ ನೀನ್ ನೋಡುವ, ನಾ ಆಮೇಲೆ ನೋಡ್ತೇನೆ ಅಂತ ಹೋಗ್.
ನಡಿ, ಹಾಕಿದ ತಂದಿದಿ ನಿಮ್ಮ ಅಣ್ಣನ ಮತ್ತಿರಿ ನೋಡು, ಕೂಸಿನ ಮತ್ತಿ ನೋಡಮ್ ನಡಿ.
ನಾ ನೋಡ್ತೀನಿ ಎಲ್ಲ ಆಮೇಲೆ ಹೋಗಿ.
ನೋಡ, ನೀ ಇಬ್ರು ಅಕ್ಕ ತಂಗಿ ಹೋರಿ ತೊಟ್ಲಾಗ ಹಾಕಿ.
ಯಾವ ನೀವು ಹೋಗ್ ಮೊದಲ.
ನಾನು ಹೋಗ್ತೀನಿ,
ಹಾ, ಮುದ್ದಿನ ಮೊಮ್ಮಗ ಹೋಗ್ ಮೊದಲು ನೋಡು ಹೋಗ್ ನೀ.
ಹೋಗ್ತೀನಿ, ನಾ ಬರ್ತೀನಿ ಹೋರಿ. ನಾ ಕಾಲ್ ಮೇಲೆ ಹಾಕೊಂಡ್ ಬರ್ತೀನಿ ಹೋರಿ. ಹೊರಗಿಂದ ಬಂದು.
ಇಪ್ಪ
ನೋಡವ, ಎಡ್ ಚಂದದ ಕೂಸು, ಸೇಮ್ ಅವ್ರ ಅಪ್ಪನಾಗೆ ನೋಡವ.
ನೋಡಿ ಬಾ, ಎರಡು ಚಲೋ ಅದ. I I I ಹಾಲ್ ಕುಡ್ದಿರುವ?
ಚಿನ್ನ,
ಮುಖ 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 ಮುಖ.
ಏನ್ ಮಾಡತ್ತೀರಿ ಇಲ್ಲಿ? ಏನ್ ನನ್ ಕೂಸಿಗೆ ಏನ್ ಪಾರ್ ನೋಡ್ತೀರಿ?
ಏ ಪಾರು ನೋಡಕತ್ತಿದೇವಿ.
ಸರಿ, ಪಾರ್ ನೋಡ್ತಾರ ನೀರು ನಿಮ್ಮ ಸರಿ ತರ ಏನ ನೋಡ್ ಮತ್ತೀಗ. ಸರಿ, ಇರ್ತಾನೆ ಎಟ್ಟು ಬಾ ಮಾಡಿದ ನಾಟಕ ನೀ ನನ್ ಸರಿ ಪಾರ್ ನೋಡಕ್ ಬಂದಿದಿ. ಏನ್ ನೋಡ್ತಿ ಪಾರ್ ಮಾರಿ ನೀ? ನೋಡಲ್ಲ
ನಿನ್ ಮತ್ತಿ ನೋಡ್, ನಾವೇ ನೋಡ ಪಾರು ಮತ್ತಿನೇ ನೋಡ್ತೀವಿ.
ನಾ ನೋಡ್ಕೊಳಲ್ಲ ಪಾರ್ ಮಾರಿ, ನಾ ನೋಡ್ಕೊಳಲ್ಲ. ಹೋಗ್ತೀರಾ ಏನ? ನಡಿ.
ಅಯ್ಯೋ
ನಡ್ರಿ. ನೋಡಕ್ ಬಂದಾರ ಇಲ್ಲಿ ಬುಳ್ ಬುಳ್ ಮಾಡಿ ಇಡ್ತಾನ. ನೀವು ಹಡದ್ ನೋಡ್ರಿ, ಇಡ್ತಾನ ನನಗ ಮನೆ ಕರ್ಕಲಾರ್ದೆ ನಾಟಕ ಮಾಡಿ ಈಗ ಹಿಂಗ್ ಮಾಡಿ ಪಾರ ನೋಡಕ್ ಬರ್ತೀರಿ. ನೀವು ಹಡಿರಿ, ನಿಮ್ಗ ಗೊತ್ತಾಗ್ತದ. ಹಡದ್ ನೋಡ್ರಿ.
ಹಡ್ದಿ ಅಂತ ಎಟ್ ನಡ್ಸಿದೀವ, ನಮಗೂ ಹಡ್ದ ನಾವ ನಿನ್ ಮಗನಿಗೆ.
ಮತ್ತೇನ್ ನಡೀತು? ಏನಾಯ್ತು ಹಿಂಗ್ಯಾಕ? ಯಾಕ
ಅತ್ತಿ ನೀನು ಹೇಳೋದಿಲ್ಲ, ಪಾರು ನೋಡ್ ನಡೆಯತ್ತ, ಪಾರು ನೋಡಕ್ ಬಂದಿ ನುಗ್ಗಿಸ್ಕೊಟ್ಟಳು ಅಮ್ಮ ಹೊಡ್ಲಿತ್ತಾಳ. ಕುರ್ಪಿ ತೊಂದ ಅತ್ತಿ ನಮ್ಗೆ ಹೊಡ್ಲಿಕ್ಕ ಹಂಗ ಮಾಡೋದು.
ಅಲ್ವಾ ಹಿಂಗ್ಯಾಕ ತೀರಾ ಇಟ್ಟು ಏನು ಎಲ್ಲಾನೇ ನಿನಗೆ ಅಂಜುತ್ತಾರ? ನಾ ಸುಮ್ಮನೆ ಯಾಕಡೆ ಅಂಜಿಸ್ಕೊತ ನಿಂತು ಬಿಟ್ಟಿನಿ. ಹಿಂಗ್ಯಾಕ ಮಾಡಕತ್ತಿ? ಮತ್ತ ಅವ್ರ ನೆಗಾಡ್ ಮಕ್ಕಳ ಈಗ ಹೊಡದಿ ಬಡದಿ ವಾದ್ದಿ. ಹಾ, ಆಟ ಆದ್ರೂ ಅವ್ರು ಬಂದ್ರೆ ನನ್ನ ಮಗನ ಮೋತಿ ನೋಡಕತ್ತಾರ. ಅದಕ್ಕೆ ಏನಾಯ್ತು ನಿನಗೆ? ಈಗ ಪಾರ ಮೋತಿ ನೋಡ್ಬಿಡಲಾಗಿದ್ದೀನಿ.
ನೋಡೋದಿಲ್ಲ ಅವ್ರು.
ಯಾಕ
ನೋಡೋದಿಲ್ಲ ಅಂದ್ರೆ ನೋಡೋದಿಲ್ಲ. ಯಾಕಂದ್ರ
ನೋಡೋದಿಲ್ಲ ನೋಡೋದಿಲ್ಲ ಅಂದ್ರೆ ಏನದ? ಯಾಕ ಏನೇ ತವ್ರ ಮನೆ ತಂದಿದ್ ಏನದ ನನ್ನ ಮಗನದ?
ಯಾಕಿರ್ಲಕ್ಕ ಮಗಂದಿರನ್ನ ಏನಾಗ್ತದ?
ಮತ್ತ ಅವ್ರ ನೆಗಾಡ್ ಮಕ್ಕಳಲ್ಲ, ಅವ್ರಿಗೆ ಮಕ್ಕಳಾಗಿಲ್ಲ ಅದು ಆಗಿಲ್ಲ ಇಂಗ್ಲೀಷ್ ಮಾತಾಡಕತ್ತಿದ್ದು, ಹೊರಗಿನವ್ರು ಮಾತಾಡಕ್ಕೆ ಪೈಲೆ ಮನೆಯಾಗ ಮಾತಾಡಕತ್ತಿದ್ದಿ.
ಅವ್ರ ಹೆಂಗ್ ಮಾಡ್ತಾರ ಮತ್ತ ನನಗ?
ನೋಡಿ
ನಿನ್ಗೇನ್ ಮಾಡ್ದೆ ನಾವು? ನೀನೇ ನಮಗೆ ಹೊಡ್ಲಿಕ್ ಬರ್ತಿ ತೂರ್ ತೂರಿ ಒದ್ಲಿಕ್ ಬರ್ತಿ.
ಈಗ ಬಾಯಿ ಮುಚ್ಚಿಗ ನೀ.
ಹೇಗಪ್ಪರಿ ನೀವು ಅಲ್ಲ, ದೇವ್ರು ಕೊಟ್ಟಾಗ ಮಕ್ಕಳು ತಗೋಬೇಕಾಗ್ಯದ. ನೀವು ಹಡ್ದಿಲ್ಲ, ನೀವು ಹಡ್ದು ನೋಡ್ರಿ, ನಿಮಗ್ ಮಕ್ಕಳಿಲ್ಲ ಅಂತಂದ್ರೆ ಏನದ ಯಾಕ? ನಿನಗೆ ದೇವ್ರು ಕೊಡ್ತು, ನೀ ಹಡ್ದೆ. ಅವ್ರಿಗೆಲ್ಲ ದೇವ್ರು ಕೊಟ್ಟಿಲ್ಲ, ಅವ್ರು ಹಡ್ದಿಲ್ಲ, ಅವ್ರಿಗೆ ಒಂದ್ರ ಕಣ್ ತೆರಿತಾನ ದೇವ್ರ. ನೆಗಾಡ್ ಮಕ್ಕಳು ಹೊಂದಾಣಿಕೆ ಮಾಡ್ಕೊಂಡು ಹೋಗ. ನಿನ್ನ ಯಾಕಡೆ ಮಾಡಕತ್ತಿದಿ? ಬಂದಿದೆ ಬಂದಿದೆ ಇದೇ ಬಂದಿದ್ದು ಯಾವತ್ತು ನೋಡ್ತಾರೆ ಯಾವತ್ತು ಬರೇ ಇದೇ ಮಾಡ್ತೆ ಮನ್ಯಾಗ ಕಿಡಿಗಾಡ್ ಬಂದಾನೆ.
ಅವ್ರನ್ನ ಇರ್ಲಾರ್ದ ಎಷ್ಟ ಮಾಡ್ಯಾರ್ತೋ. ಈಗ ನೀ ಯಾರ ಕಡೆಗೆ ಮಾಡ್ತಾ ಇರ್ಬ್ಯಾಡ ನೀ.
ನೀ ಇರ್ಲಾರ್ದಾಗಿಂದ ಏನ್ ಕೇಳ್ತಿ? ಆ ಕೂಸ 3 ತಿಂಗಳು ಹೊಟ್ಯಾಗ ನೋಡ್ರದಾಗ ತವ್ರ ಮನೆಗೆ ಹೋದಿ.
ಹೋಗ.
ಹಾ, ಈಗ ವರ್ಷ ಆಯ್ತು ಹಡದು, ಈಗ ಬಂದಿದ್ದಿ. ಈಗ ಬಂದ್ರು ಏನೋ ಮನ್ಯಾಗ ಕಾಲ್ ಹಾಕಾದಾಗ ಬೆಂಕಿ ಹಚ್ಕೊಂಡು ಹತ್ಕೊಂಡು ನಿಂತು ಬಿಟ್ಟಿದ್ದು ಮನ್ಯಾಗ. ಏನದ ನಿನ್ ಲೆಕ್ಕ? ಏ ಬರ ಪಾರ ನೋಡ್ಬರ್ರಿ, ಏನ ಏನ್ ಆಡ್ತಾರ ನೋಡಿರಕತ್ತಿ.
ನೋಡೋದಿಲ್ಲ, ಪಾರು ನೋಡೋದಿಲ್ಲ.
ಅಯ್ಯವ್ವ, ಇದೇನು ಖರ್ಚು ಬಂತು ಅಯ್ಯೋ.
ಎಲ್ಲಾರು ಮೀರ್ ನಿತ್ತಾಳ ಅತ್ತಿಕಿ. ಪಾರು ನೋಡ್ ಬಿಡ್ಸಲ್ಲ ಒಟ್ಟ.
ನೋಡಿರ್ಲಿ, ಈಗ ಇಡ್ತಾನ ಆಯ್ತು.
ಜರ ಆಡ್ತಾ ತಾ ಅಂದ್ರ ಪಾರುಗ ನಮ್ಮ ಮಕ್
ಅಲ್ಲ ನಿನ್ನ ನೀ ನಾಳೆಗೆ ನನ್ನ ಮಗ ಇದೆ ಯಾಕೆ ನಾನು ನನ್ನ ಮಗ ನಿನಗೆ ಏನು ಹೇಳ ನನ್ನ ಮಗನಿಗೆ ಅವ್ರಿಗೆ ಯಾರಿಗೆ ತೋರಿಸ್ಬೇಡ ಅಂದಿದ್ದಾನೆ.
ಅವ ಹೇಳ್ತಾನ, ನಾ ಮಾಡಿರ್ತೀನಲ್ಲ.
ಆದ್ರೆ ನಿನಗೆ ಏನು ಇಲ್ಲಿ ಸಂಸಾರ ಮಾಡೋದಿಲ್ಲ, ಒಟ್ಟು ಹಿಂಗೆ ಕನ್ನಡ ಮಾಡ್ಕೊಂಡು ಗಂಟೆಗೆ ಹೇಳಿ ಕಿವಿ ತುಂಬಿ ಒಟ್ಟು ಮಾತು ಹೋಗಾಕಿಲ್ಲ ತವ್ರ ಮನೆಗೆ.
ನಾ ಯಾಕೆ ಹೋಗ್ಲಿ ಈಗ? ಇಲ್ಲಿದ್ದು ಸಂಸಾರ ಮಾಡಿ ನೋಡ್ತೀನ.
ಹ್ಯಾಂಗ ಸಂಸಾರ ಮಾಡ್ತಿ ಹಿಂಗ? ಆ ಪಾರನ್ ಮುಚ್ಚಿಟ್ಟು ನಮಗೆ ಮಾರಿ ನೋಡ್ಬಿಡಲ್ಲ.
ನೀ ಒಬ್ಬಾಕಿ ನೋಡ, ಯಾರು ನೋಡ್ಬಿಡಲ್ಲ.
ನಾ ನೋಡೋದಲ್ಲ, ಅವ್ರು ನೋಡೋದಲ್ಲ, ಎಲ್ಲ ಒಂದೇ ಅಲ್ಲ. ಸುಮ್ ಕುಂದ್ರು.
ಇರುತ್ತೋಗಯವ, ನಮಗೆ ಮಕ್ಕಳು ಇಲ್ಲತ್ತೆ ಮಾಡ್ತಾಳ.
ಏ ಸುಮ್ ಕುಂದ್ರಿ. ಯಾವ ಮಕ್ಕಳು ಏನ್ ಸುದ್ದಿ ಎಲ್ಲ ನೆಗಡ್ದಾರು. ಅಣ್ಣನ ಹೊಟ್ಟಿ ತಮ್ಮನ ಹೊಟ್ಟಿ ಬೇರೆ ಬೇರೆ ಇರಲ್ಲ, ಹೊಂದ್ಕೊಂಡ್ ಹೋದ್ರೆ ಎಲ್ಲ ಒಂದೇ ಇರ್ತದ. ಇಲ್ಲಿ ನಾವು ಕೂತ ಭೇದ ಭಾವನ ಮಾಡೋದದ, ನಂದು ನಿಂದು ಅಂತ ಹೇಳಿ. ಸುಮ್ ಕುಂದ್ರ ಕಣ್ಣೀರ್ ಹಾಕದ ಹಾಕ್ತಿ
ನಮ್ಮ ಮಕ್ಕಳು ಇದು ಮಾಡ್ತಾ, ನಮ್ಮ ಮಕ್ಕಳು ಇದ್ರ ನಾವ್ಯಾಕೆ ಹಿಂಗ್ ಮಾಡ್ತಿದೇವಿ?
ಏ ನಿಮ್ಮ ನೋಡಿ ನೆಗಡ್ ಮಕ್ಕಳು ಕಣ್ಣೀರ್ ಹಾಕಲ್ಕತ್ತಾರ, ಚಲೋ ಅಲ್ಲದ ಹಂಗ್ ಮಾಡೋದ. ನೀ
ಅದು ಅವರು ವಾಲತ್ತ ಹಿಂಗ್ ಮಾಡಿನ, ನಾ ಹೆಂಗ್ ಮಾಡ್ತಿದ್ದಿಲ್ಲ.
ಏನಾರ ಮಾಡ್ತಿ? ಬಂಗಾರ ಅಂತ ಕೂಸ ಇವ ಸೇಮ್ ನನ್ನ ಮಗನಂಗೆ ಅದ ನೋಡಿ. ಕುಂದ್ರಿ ಕುಂದ್ರಿ, ಯಾಕಂದ್ರೆ ಅಂತಂದ್ರೆ ಕುಂದ್ರಿ ಹೆಂಗೆ ಮಾಡ್ತದ ಯಾವಾಗ ನಡಿ ಬಂದ ಅದ ಅದ ಏನ್ ಕೇಳ್ತೀರಿ? ತಗೋರಿ, ಆಡಸ್ರಿ ಇಬ್ರು.
ಸುಮ್ಮ ಕುಂದ್ರಿ ಈಗ ನೀ. ಬಾಯ್ ಬಿಚ್ಚಿ ಮಾತಾಡಕ್ ಹೋಗ್ಬೇಡ. ಇನ್ನು ಮುಂದೆ ಹೇಳ್ತೇನೆ ನಿನಗ, ಚಂದಾಗಿ ಇರ್ಲಿ. ಏನೋ ಕದನ ಆಯ್ತು, ಜಗಳ ಮಾಡ್ಕೊಂಡ್ರಿ, ಹಾದ್ರಿ ಹಾಡಿದ್ರಿ, ಹಿಂಗದ್ರವ. ನಿನ್ ಹೊಟ್ಟೆ ಬ್ಯಾರಲ್ಲ, ನಿನ್ ಹೊಟ್ಟೆ ಬ್ಯಾರಲ್ಲ, ಮೂರು ಮಂದಿ ಹೆಂಗ್ ಇದ್ದೀರಿ, ಮೂರು ಆತಮ್ದಾರವ ಆಡಿನ ಮದಿ ಹಂಗ. ಹಾ, ಇದು ಯಾರು ಹರಿದು ತೋಳವ್ರ, ಮುರಿದು ಕಸ್ಕೊಳ್ಳೋರ ನೀವೇ ಇದ್ದೀರಿ. ಚಂದಾಗಿ ಹೊಂದ್ಕೊಂಡ್ ಹೋಗು. ಎಲ್ಲದಕ್ಕ ಜೇ ಜೇ ನಿಂದ್ರದ ಅನ್ನೋದು ಚಲೋ ಅಲ್ಲ. ಹಾ, ನಾ ಹತ್ತಿದ್ದೀನಿ, ನೀನೂ ಬೇಕು, ನೀನೂ ಬೇಕು, ಎಲ್ಲರೂ ಬೇಕು ನನಗ. ನಾನೇ ಕೂತಾರ ಭೇದ ಭಾವ ಮಾಡಿನ? ನಾನು ಎಷ್ಟು ಕಾಡಿದ್ರ, ಎಷ್ಟು ಮಾತಾಡಿದ್ರ ನೀ ಬೇಕೇ ಅಂತೀನಿ ನಾ. ಹ್ಯಾಂಗ ಹಿಂಗೆ ಮಾಡಿದ್ರ ಮೈದ ನಾನು ಅವನಿಗೂ ಕಿಮ್ಮತ್ ಮಾಡಂಗಿಲ್ಲ. ಮನ್ಯಾಗ ಸಣ್ಣ ಮೈದನ್ನ ಇರ್ಲಿ ಅನ್ನಂಗಿಲ್ಲ, ಅವನಿಗೂ ಕಿಮ್ಮತ್ ಇಲ್ದಂಗ ಮಾತಾಡ್ತಿ.
ಅಟ್ಟೆಲ್ಲ ಬೆಗಳು ಎದಕ್ ಅನ್ಸ್ಕೋತಿರ್ಬೇಕ್ ನನ್ ಗಂಡ? ಅಣ್ಣನ ಹಣಿತಳ ಅನ್ಸ್ಕೋತಿರ್ಬೇಕಲ್ಲ.
ಆಯ್ತು ತಗೋರಿ, ಇನ್ ಮುಂದ್ ಚಂದ ಇರ್ತೀನಿ ನಾನು. ನೀವು ಹುಷಾರ ಅಲ್ಲತನ್ ಮಾಡಿ ನೆಟ್ಟು ನೀವೇ ನೀವು ನಿಮ್ ಬುದ್ಧಿ ನೀವು ತಿಳ್ಕೊಂಡ್ರಲ್ಲ, ಅಷ್ಟೇ ಸಾಕ್ ನನಗ.
ಎಲ್ಲರಿಗೂ ಬುದ್ಧಿ ಅದ. ನೀ ದೊಡ್ಡಕ್ಕಾಗಿ ದೊಡ್ಡ ಹೊಟ್ಟೆ ಇರ್ಬೇಕು. ನೀನೇ ಕೂತು ಹುಚ್ಚು ಮಾಡ್ಲಕತ್ತಿ ಅಂದ್ರ ಅವರು ಹಂಗೆ ಮಾಡ್ತಾರ. ಮೊದಲ ಮೇನ ಬಡ್ಡಿ ಸುದ್ದಿ ಇರ್ಬೇಕು. ಬಡ್ಡಿ ಸುದ್ದಿ ಇರ್ತದ, ಚಡ್ಡ ಸುದ್ದಿ ಇರ್ತದ. ನಿಮ್ ಕೈ ಮುಗಿತೀನವ ನಾ, ಜೀವಂತ ಇರೋ ತನಕ ಮನಿ ಒಳಕ್ ಮಾಡಬ್ಯಾಡ್ರಿ, ಅಣ್ಣ ತಮ್ಮದಾರ ಜಗಳ ಹಚ್ಚಬ್ಯಾಡ್ರಿ, ಚಂದ ಸಂಸಾರ ಮಾಡಿ ಉಣ್ರಿ. ನಡ್ರಿ.
ಅತ್ತಿ ತಗೋ, ನಾವು ಮೂರು ಚಂದ ಇರ್ತೇವ.
ಹ್ಞೂ, ಹೇಳಿ ತಾಯಿ, ಇವತ್ತು ಖುಷಿ ಅದಕ್ಕೆ ಜರ ನೀರ್ ಅದು ಇಡು ನಡ್ರಿ, ನೀರ್ ಹಾಕ್ತೀನಪ್ಪ ಸಂಜಿಗೆ.
ನಡ್ರಿ.
ಮಕ್ಕೊಂಬದಿ ಮಕ್ಕೊಂಡಿದಾರ.
ಬರ್ರಿ, ಕೆಲ್ಸ ಮಾಡ್ಕೊಂಡ್ ಬರ್ರಿ.
ನಡ್ರಿ. ಹೋಗ್ ಅಲ್ಲಿ ಕಟ್ಟಿಗೆ ಹೊಡೆದಿಟ್ಟ ನೀರ್ ಕಾಸ್ರಿ, ಚಂದ ಮಾಡ್ರಿ. ಅವೇನೇನು ಅಲ್ಲಿ ಮೈದನು ಏನು ಹೊಲಕ್ಕೆ ಹೋಗ್ಬೇಡ. ಅವ ಗೋಳೆ ಶಾಕರ್ ಜೋಳಗಿದ್ದಂಗ ಅವ ಯಾವ್ದು ಹೊಟ್ಟೆಗೆ ಇಟ್ಕೊಂಡಿಲ್ಲ, ಎಲ್ಲ ನಮ್ಮ ತತ್ತಾನ. ಇಲ್ಲಿ ನೋಡಿ, ಸಿಟ್ಟಿಗೆ ಬಂದ್ ಕೂತ ನನ್ ಜರ ಬುದ್ಧಿ ಹೇಳ್ತೀನಂತ. ನಡ್ರಿ, ಹೋರಿ.